ಕಾರ್ಕಳದಲ್ಲಿ ಪರಶುರಾಮ ಥೀಮ್ ಪಾರ್ಕ್ ವಿಚಾರವಾಗಿ ಕಾಂಗ್ರೆಸ್ ಆಧಾರರಹಿತ ಆರೋಪದಲ್ಲಿ ತೊಡಗಿದ್ದು, ಪ್ರಸ್ತುತ ಪರಶುರಾಮ ಥೀಮ್ ಪಾರ್ಕ್ನಲ್ಲಿ ಪ್ರತಿಮೆ ನಿರ್ಮಿಸಿದ ಶಿಲ್ಪಿಯ ಬೆಂಗಳೂರು ಮನೆಗೆ ತೆರಳಿ ದಬ್ಬಾಳಿಕೆ ನಡೆಸಿದ ಕಾಂಗ್ರೆಸ್ ಮುಖಂಡರ ವಿರುದ್ಧವಾಗಿ ಉಡುಪಿ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಇಂದು ಮಣಿಪಾಲ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷರಾದ ನವೀನ್ ನಾಯ್ಕ್ ಮಾತನಾಡಿ, ಪರಶುರಾಮ ಮೂರ್ತಿಯ ವಿಚಾರದಲ್ಲಿ ಕಾಂಗ್ರೆಸ್ ರಾಜಕೀಯ ಮಾಡುವ ಹೀನ ಕಾರ್ಯಕ್ಕೆ ಇಳಿದಿದೆ. ಪರಶುರಾಮ ಮೂರ್ತಿಯ ಕೆಲಸ ಸಂಪೂರ್ಣ ಮಾಡಲು ಶಿಲ್ಪಿ ಕೃಷ್ಣ ನಾಯ್ಕ್ ಪ್ರಯತ್ನ ಪಡುತ್ತಿದ್ದಾರೆ. ಆದರೆ ಕಾರ್ಕಳ ಕಾಂಗ್ರೆಸ್ನ ಅತೃಪ್ತ ಆತ್ಮಗಳಿಂದಾಗಿ ಪರಶುರಾಮರ ಮೂರ್ತಿಯನ್ನು ಸಂಪೂರ್ಣ ಮಾಡಲಾಗದಂತೆ ಆಗಿದೆ ಎಂದರು. ಬಳಿಕ ಬಿಜೆಪಿ ಜಿಲ್ಲಾಧ್ಯಕ್ಷ ಕಿಶೋರ್ ಕುಮಾರ್ ಮಾತನಾಡಿ, ಕಾಂಗ್ರೆಸ್ನವರಿಗೆ ಅಭಿವೃದ್ಧಿ ಬೇಕಿಲ್ಲ, ಹಗರಣಗಳನ್ನೇ ಮಾಡುವ ವ್ಯಕ್ತಿತ್ವ ಕಾಂಗ್ರೆಸ್ನವರದ್ದು ಎಂದರು.
ನಿನ್ನೆ ಘಟನೆಯ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ. ಅಲ್ಲಿ ಹೋಗಿ ಏಕಾಏಕಿ ಹೋಗಿ ಯಾವ ಕ್ರಿಶ್ ವರ್ಲ್ಡ್ ಆರ್ಟ್ನ ಕೃಷ್ಣನಾಯಕ್ ಅವರ ಏನು ಶೆಡ್ ಇದೆಯಾ, ಕೆಲಸ ಮಾಡುವಂಥ ಗೋಡನ್ ಇದೆಯಾ, ಅಲ್ಲಿಗೆ ಹೋಗಿ ಅವನ ಲ್ಯಾಬಿಗೆ ಹೋಗಿ ಆ ಮೂರ್ತಿಯನ್ನು ಪೊಲೀಸರ ಮುಖಾಂತರ ಏಕಾಏಕಿಯನ್ನು ಎತ್ಕೊಂಡು ಬರುವಂಥ ಕೆಲಸ ಆಗ್ತಿದೆ ನಿನ್ನೆಲ್ಲ ಮೊನ್ನೆ. ಅದಕ್ಕೆ ಕೃಷ್ಣನಾಯಕ್ ಹೇಳ್ತಾನೆ, ನನಗೆ ಯಾವುದೇ ಆದೇಶ ಮಾಡಿಲ್ಲ, ನೋಟಿಸ್ ಮಾಡಿಲ್ಲ, ಏನೂ ಕೂಡ ಆಗಿಲ್ಲ ಅಂತ ಹೇಳುವಂಥದ್ದು. ಆದರೆ ಪೊಲೀಸ್ ಇಲಾಖೆಯವರು ಹೇಳ್ತಾರೆ, ನಾವು ಅಲ್ಲೇ ಲೈವಲ್ಲಿ ಇದೆ, ನೀವು ನೋಡ್ಬೋದು, ನಾವು ಅಲ್ಲೇ ಈಗ ಆದೇಶವನ್ನು ಬರೆದು ಕೊಡ್ತೇವೆ ಅಂತ ಕೈಯಲ್ಲಿ ಅಲ್ಲಿ ಹೋಗಿ ಆದೇಶವನ್ನು SP ಅವರು ನಿನ್ನೆ ನಾನು ಇವತ್ತು ಉದಯವಾಣಿ ಪೇಪರಲ್ಲಿ ಬೆಳಗ್ಗೆ ಪೇಪರಲ್ಲಿ ನೋಡಿದ ಕೂಡಲೇ ಪೇಪರಲ್ಲಿದೆ, ನಾವು ಮೊದಲೇ ಆದೇಶವನ್ನು ಕೊಟ್ಟಿದ್ದೇವೆ ಅಂತ. ಆದರೆ ಅಲ್ಲಿ ಪೊಲೀಸವರು ಹೇಳ್ತಾರೆ, ನಾವಲ್ಲಿ ಬರೆದು ಕೊಡ್ತೇವೆ ಅಂತ, ಈಗ ಆದೇಶವನ್ನು ಈಗ ಬರೆದು ಕೊಡ್ತೇವೆ ನಿಮಗೆ ಅಂತ ಮಹಾಜರು ಮಾಡಲಿಕ್ಕೆ. ಇದೆಲ್ಲ ಒಂದು ಭಾಗ. ಇದಾದ ಕೂಡಲೇ ಉದಯ್ ಶೆಟ್ಟಿ ಹೊರಗಿನಿಂದ ಬರ್ತಾನೆ ಅಲ್ಲಿಗೆ. ಅವರು ಬಂದು ಅವ್ರು ಯಾಕೆ ಬರಬೇಕು ಅಲ್ಲಿಗೆ? ಅವ್ರು ಯಾವ ತನಿಖಾ ಸಂಸ್ಥೆಯ ಅವರು ವ್ಯಕ್ತಿಯಲ್ಲಿ ಅಥವಾ ಯಾವ ಸರ್ಕಾರದ ಸಂವಿಧಾನಾತ್ಮಕ ಹುದ್ದೆ ಇದೆ ಅವರಿಗೆ, ಅದು ನಮಗೆ ಸ್ಪಷ್ಟ ಮಾಡಬೇಕು. ಇದೆಲ್ಲ ಇದು ಬಂದ ಕೂಡಲೇ ನಮ್ಮೊಬ್ಬ ಸರ್ಕಲ್ ಇನ್ಸ್ಪೆಕ್ಟ್ರು ಓಡ್ತಾರೆ ನಾಯ್ತರ ಅವರ ಹಿಂದೆ. ಇದೆಲ್ಲ ಒಬ್ಬ ಅಧಿಕಾರಿ ಅವನ ಘನತೆಯನ್ನು ಗೌರವವನ್ನು ಕಾಪಾಡ್ಕೋಬೇಕು. ಯಾರೋ ಒಬ್ಬ ರಾಜಕೀಯ ಪಕ್ಷದ ಪುಡಾರಿ ಬಂದ ಅಂತ ಹೇಳ್ಕೊಂಡು ಓಡಬಾರ್ದು ಅಲ್ಲಿಗೆ. ಇದೆಲ್ಲ ಮಾಡಿಕೊಂಡು ನಮಗೆ ಇವತ್ತು ಆ ಅಧಿಕಾರಿಯ ಮುಖಾಂತರ ಯಾವ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ ಅವರನ್ನು ಸಸ್ಪೆಂಡ್ ಮಾಡಬೇಕು ಅಥವಾ ವರ್ಗಾವಣೆ ಮಾಡಬೇಕು. ನಮಗೆ ಅವರನ್ನ ಹಿಡ್ಕೊಂಡು ತನಿಖೆ ಮಾಡಿದರೆ ಇದರಲ್ಲಿ ತಿರುಚ್ತಾರೆ ಅಂತ ಹೇಳುವಂಥ ನಮಗೆ ಗುಮಾನಿ ಇದೆ. ಅದರಿಂದ ಅದನ್ನು ತಿರುಚಬೇಕು. ಇವರು ಕಾಂಗ್ರೆಸ್ನ ಇತಿಹಾಸ ಇದೆ. ಕಳೆದ 70-60-70 ವರ್ಷಗಳಿಂದ ರಾಮನಲ್ಲನ್ನ ಟೆಂಟಲ್ಲಿಟ್ಟರು ಅಯೋಧ್ಯೆಯಲ್ಲಿ. ಇವತ್ತು ಪರಶುರಾಮನ ಮೂರ್ತಿಯನ್ನು ತೆಗೆದುಕೊಂಡು ಇಲ್ಲಿ ಪೊಲೀಸ್ ಸ್ಟೇಷನ್ನ ಗೋಡನಲ್ಲಿ ಹಾಕಿದ್ದಾರೆ. ನಾಚಿಕೆ ಆಗಬೇಕು ನಮಗೆ. ಕರಾವಳಿ ಭಾಗದ ಜನರಿಗೆ ನಮಗೊಂದು ಆ ಶ್ರೀಮಂತಿಕೆ ಇದೆ, ಯಾವ ಧಾರ್ಮಿಕ ಶ್ರೀಮಂತಿಕೆ ಇದೆ, ನಮ್ಮ ದೇವಸ್ಥಾನಗಳು ಹೇಗಿದೆ, ನಮ್ಮ ಶಿಲ್ಪಿಗಳು ಹೇಗಿದ್ದಾರೆ. ಇಲ್ಲಿಂದ ಒಂದು ಶಿಲ್ಪಿಯನ್ನು ಕೆತ್ತನೆ ಮಾಡಿದರೆ ಬಿಟ್ಟುಕೊಡ್ಲಿಕ್ಕೆ ಎಷ್ಟು ಸಂಪ್ರದಾಯ ಇದೆ. ಅದಕ್ಕೆ ಅಡಿಕೆ ಇಡಬೇಕು, ವೀಳ್ಯದೆಲೆ ಇಡಬೇಕು, ಅಕ್ಕಿ ಇಟ್ಟು ಎಷ್ಟು ಗೌರವಯುತವನ್ನು ತಗೊಂಡು ಹೋಗ್ತಾರೆ. ಇವರು ಆ ಯಾರು ಮುಸಲ್ಮಾನ ವ್ಯಕ್ತಿಗಳನ್ನ ತೆಗೆದುಕೊಂಡು ಹೋಗಿ ಅದನ್ನು ಏನು ಡಂಪಿಂಗ್ ಯಾರ ಥರ ತಂದು ಲೋಡ್ ಮಾಡಿ ತಂದ್ರಲ್ಲ, ಇವರಿಗೆ ಒಂದು ರಾಮನ ಪರಶುರಾಮನ ಬಗ್ಗೆ ಇರುವಂಥ ಗೌರವ ಆದ್ರೆ ಏನು? ಹಿಂದುತ್ವಕ್ಕೆ ಧಕ್ಕೆ, ಹಿಂದುತ್ವಕ್ಕೆ ಧಕ್ಕೆ ಅಂತ ಹೇಳ್ತಾರೆ. ಹಿಂದುತ್ವಕ್ಕೆ ಏನು ಧಕ್ಕೆ? ಧಕ್ಕೆ ಮಾಡ್ತಾ ಇರುವಂಥದ್ದು ನೀವು ಇವತ್ತು.
ಪರಶುರಾಮ ಥೀಮ್ ಪಾರ್ಕ್ನ ಬಗ್ಗೆ ಏನೋ ಇವತ್ತು ಪ್ರಹಸನ ಆಗ್ತಾ ಇದೆ, ಅದು ಸಂಪೂರ್ಣವಾಗಿ ರಾಜಕೀಯ ಪ್ರೇರಿತ. ಹಿಂದೆ ಒಂದಷ್ಟು ವರ್ಷಗಳ ಹಿಂದೆಯಿಂದ ಬಂಡೆ ಇದೆ ಅಲ್ಲಿ, ಯಾರಿಗೂ ಕೂಡ ಅಂತ ಒಂದು ಆಲೋಚನೆ ಬಂದಿರಲಿಲ್ಲ. ಒಂದು ಪ್ರವಾಸೋದ್ಯಮವನ್ನು ಅಭಿವೃದ್ಧಿ ಮಾಡಬೇಕು, ಅಲ್ಲಿಯ ಕಾರ್ಕಳದ ಹೆಸರು ಎಲ್ಲ ಕಡೆ ಗುರುತಿಸುವ ಹಾಗೆ ಆಗಬೇಕು ಅನ್ನುವಂಥ ಒಳ್ಳೆಯ ಉದ್ದೇಶದಿಂದ ಶಾಸಕರಾದಂತಹ ಸುನಿಲ್ ಕುಮಾರ್ ಅವರು ಈ ಯೋಜನೆಯನ್ನು ಮಾಡಿರುವಂಥದ್ದು. ಆ ಸಂದರ್ಭದಲ್ಲಿ ಪರಶುರಾಮನ ಥೀಮ್ ಪಾರ್ಕ್ನ ಉದ್ಘಾಟನಾ ಸಂದರ್ಭದಲ್ಲಿ ಎಲ್ಲರೂ ಸೇರಿಕೊಂಡು ಅದನ್ನು ಹೊಗಳಿದ್ರು. ಇವತ್ತು ಯಾರು ಅದರ ಬಗ್ಗೆ ಆರೋಪ ಮಾಡ್ತಾರೆ ಅವರು ಕೂಡ ಬಂದು ಸ್ಟೇಜಲ್ಲಿ ಬಂದು ಅದನ್ನು ಹಾಡಿ ಹೊಗಳಿ ಯೋಜನೆಯ ಬಗ್ಗೆ ಬಹಳಷ್ಟು ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಹೋಗಿದ್ರು. ಆದರೆ ಇವತ್ತು ಏಕಾಏಕಿ ಚುನಾವಣೆ ಆದ ನಂತರ, ಚುನಾವಣೆಯ ಸೋಲಿನ ಹತಾಶೆಯಲ್ಲಿ ಇವತ್ತು ಅದರ ನ್ಯೂನ್ಯತೆಗಳನ್ನು ಹುಡುಕ್ತಾ ಹುಡುಕ್ತಾ ಅದನ್ನು ಅಪರಾಧ ಮಾಡಿದ ರೀತಿಯಲ್ಲಿ ಅದನ್ನು ಬಿಂಬಿಸ್ತಾ ಇದ್ದಾರೆ. ಯಾವ ಮಟ್ಟಿಗೂ ಇದು ಸರಿಯಲ್ಲ. ರಾಜಕಾರಣ ಮಾಡೋದಿದ್ರೆ ಅವರು ನೇರವಾಗಿ ರಾಜಕಾರಣ ಕಾಂಗ್ರೆಸ್ನವರು ಮಾಡ್ಬೋದು. ನಾವು ಪಕ್ಷದ ಕಾರ್ಯಕರ್ತರಿದ್ದಾರೆ, ಅವರು ಒಂದು ಪಕ್ಷದ ಕಾರ್ಯಕರ್ತರಿದ್ದಾರೆ. ನೇರವಾಗಿ ರಾಜಕಾರಣ ಮಾಡೋದ್ರಲ್ಲಿ ಅರ್ಥ ಇದೆ. ಆದರೆ ಇದೊಂದು ಅಭಿವೃದ್ಧಿಗೆ ಒಂದು ಅಭಿವೃದ್ಧಿ ಮಾಡಿದಂತಹ ವಿಚಾರವನ್ನು ಇಟ್ಟುಕೊಂಡು ಅದರ ಬಗ್ಗೆ ಮತ್ಸರದಿಂದ ಹತಾಶೆಯಿಂದ ಇವತ್ತೇನು ಮಾಡ್ತಾ ಇದ್ದಾರೆ, ಇದು ಯಾವ ಕಾರಣಕ್ಕೂ ಸರಿ ಇಲ್ಲ. ಮತ್ತು ಇದನ್ನು ನಾವು ಒಪ್ಪುವುದು ಕೂಡ ಇಲ್ಲ. ಇದುವರೆಗೂ ನಾವು ಬಹಳ ಸಹನೆಯಿಂದ ಇದನ್ನು ಹ್ಯಾಂಡಲ್ ಮಾಡ್ತಾ ಬಂದಿದ್ದೇವೆ. ಇನ್ನು ಮುಂದಕ್ಕೆ ಇದನ್ನು ನಾವು ಒಪ್ಪುವುದು ಕೂಡ ಇಲ್ಲ. ಈಗ ಮೊನ್ನೆ ಹೋಗಿ ಅಲ್ಲಿ ಕೃಷ್ಣನಾಯಕ ಶಿಲ್ಪಿ ಅವರಿಗೆ ಏನು ತೊಂದರೆ ಕೊಟ್ಟಿದ್ದಾರೆ, ಅಲ್ಲಿ ಹೋಗಿ ಏನು ತಾವೇ ಅಧಿಕಾರಿಯ ರೀತಿಯಲ್ಲಿ ಹೋಗಿ ಅಲ್ಲಿ ಹೋಗಿ ಉದಯಕುಮಾರ್ ಶೆಟ್ಟರು ಮುನಿಯಾಲ್ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾರೆ. ಸೊ ಅವ್ರು ಹೋಗಿದ್ದು ಯಾವುದೇ ರೀತಿಗೂ ಅದು ಸರಿಯಲ್ಲ. ಇವರು ಯಾವ ಅಧಿಕಾರ ಇದೆ ಅವರಿಗೆ ಹೋಗಲಿಕ್ಕೆ? ಯಾವ ಜನಪ್ರತಿನಿಧಿಯೂ ಅಲ್ಲ, ಯಾವ ಅಧಿಕಾರಿಯೂ ಅಲ್ಲ ಅವರು. ಅವ್ರು ಹೋಗಿದ್ದು ಸರಿ ಅಂತ ಯಾರೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಅಗತ್ಯ ಇರಲಿಲ್ಲ ಅವರಿಗೆ, ಅವ್ರು ಹೋಗಿದ್ದಾರೆ. ಸೊ ಯಾವ ರೀತಿಗೂ ಇದು ಒಪ್ಪುವಂಥದ್ದಲ್ಲ. ಆ ನಿಟ್ಟಿನಲ್ಲಿ ನಾವು ಇವತ್ತು ಪ್ರತಿಭಟನೆ ಮಾಡಿದ್ದೇವೆ. ಮುಂದಕ್ಕೆ ಕೂಡ ಪರಶುರಾಮನ ಥೀಮ್ ಪಾರ್ಕಲ್ಲಿ ಪರಶುರಾಮನ ಮೂರ್ತಿಯಲ್ಲಿ ಸ್ಥಾಪನೆ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಅದು ಆಗೋವರೆಗೂ ನಾವು ಯಾವುದೇ ಅದರಲ್ಲಿ ರಾಜಿ ಇಲ್ಲ. ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ.
ಮುನಿಯಾಲ್ ಉದಯ್ ಶೆಟ್ಟಿಯವರು ಕೃಷ್ಣ ನಾಯ್ಕರವರಿಗೆ ನೀನು ಬಿಲ್ಲವ, ನಿನಗೆ ಕೆಲಸ ಕೊಟ್ಟವನು ಬಿಲ್ಲವ, ಆದ್ರಿಂದ ಹೀಗಾಗಿದೆ ಅಂತ ಏನೋ ಒಂದು ಮಾತು ಹೇಳಿದ್ದಾರೆ ಅಂತ. ಪರಶುರಾಮ ಬಿಲ್ಲವ ಅಲ್ಲ, ನಾನು ನಿಜವಾಗ್ಲೂ ಹೇಳ್ತೇನೆ, ಪರಶುರಾಮ ಬಿಲ್ಲವ ಅಲ್ಲ. ಪರಶುರಾಮನನ್ನು ಮಾಡಿದ್ರು ಇವಾಗ ಏಕಾಏಕಿ ಮುನಿಯಾಲ್ ಉದಯ್ ಶೆಟ್ಟರು ಜಾತಿ ತೆಗೆದು ಈ ಮಾತನ್ನು ಹೇಳಬಾರ್ದು. ಯಾಕಂದ್ರೆ ಪರಶುರಾಮನ ತುಳುನಾಡಿನಲ್ಲಿರುವಂತಹ ನಾವುಗಳು ಎಲ್ಲರೂ ಒಂದು ತಾಯಿಯ ಮಕ್ಕಳ ಹಾಗೆ ಜೊತೆಯಲ್ಲಿ ಸೇರ್ಕೊಂಡು ಕೆಲಸ ಮಾಡುವವರು, ಜೊತೆಯಲ್ಲಿ ಊಟ ಮಾಡುವವರು. ಆ ಹೊತ್ತಲ್ಲಿ ಕೃಷ್ಣ ನಾಯಕನಿಗೆ ಈ ಮಾತನ್ನು ಅವರು ಹೇಳಿದ್ದವರಿಗೆ ಶೋಭೆ ತರುವುದಿಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನೊಂದು ಮಾತು ಹೇಳಬೇಕಾದ್ರೆ, ಈ ಒಂದು ಬೈಲೂರಿನ ಪರಶುರಾಮ ಪಾಪ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಒಂದು ದೇವರು ಎಂತಹ ಪರಿಸ್ಥಿತಿಯನ್ನು ತಂದಿಟ್ಟಿದ್ದಾನೆ ಅಂತ ಹೇಳಿದ್ರೆ ಈ ಬಗ್ಗೆ ನಮಗೆ ಮಾತಾಡ್ಲಿಕ್ಕೆ ಬೇಜಾರಾಗ್ತದೆ. ಮೊನ್ನೆ ಹೇಳಿದ್ರು ಅವನ ಕಾಲ್ ಸರಿ ಇಲ್ಲ, ಅವನ ಕೈ ಸರಿ ಇಲ್ಲ ಅಂತ. ಆದ್ರೆ ಏಕಾಏಕಿ ಆ ಒಂದು ಕೃಷ್ಣ ನಾಯಕನನ್ನು ತಂದು ಪೊಲೀಸ್ ಸ್ಟೇಷನಲ್ಲಿ ಇಟ್ಟು, ಅವನು ಪಾಪ ದುಡಿಯುವವ, ಅವನು ಕೆಲಸ ಮಾಡುವವ, ಅವನಿಗೆ ಇಂಥ ಶಿಕ್ಷೆಯನ್ನು ಕೊಡುವುದು ಶೋಭೆ ತರುವುದಿಲ್ಲ. ಹಾಗೇ ನಾನು ಮುನಿಯಾಲ್ ಉದಯ್ ಶೆಟ್ಟರಿಗೆ ಇನ್ನೊಂದು ಮಾತು ಹೇಳ್ತೇನೆ. ನೀವು ಮೊನ್ನೆ ಸ್ವಲ್ಪ ಓಟಲ್ಲಿ ಸೋತಿದ್ದೀರಿ, ಹೌದು, ಆದರೆ ಗೆದ್ದವರ ಮೇಲೆ ಇಂಥದ್ದೆಲ್ಲ ಗೂಬೆ ಕೂರಿಸುವುದು, ಅದರ ಮಧ್ಯದಲ್ಲಿ ಜಾತಿಯನ್ನು ತರುವುದು ಖಂಡಿತವಾಗಿಯೂ ಮಾಡಬೇಡಿ. ರಾಜಕೀಯ ಎಲ್ರಿಗೂ ಮಾಡ್ಲಿಕ್ಕೆ ಬರುತ್ತೆ. ರಾಜಕೀಯ ಮಾಡುವಾಗಲೂ ನೋಡ್ಕೊಂಡು ಎಲ್ಲರನ್ನು ಒಟ್ಟು ಸೇರ್ಕೊಂಡು ರಾಜಕೀಯ ಮಾಡಬೇಕು. ಅದರ ಬಗ್ಗೆ ಸುಮ್ಮನೆ ಇಲ್ಲ ಅಲ್ಲಸಲ್ಲದ ಆರೋಪಗಳನ್ನು ಹಾಕೊಂಡು ರಾಜಕೀಯ ಮಾಡಿದ್ರೆ ಇದು ಜಾಸ್ತಿ ಹೊತ್ತು ಇರುವುದಿಲ್ಲ. ಸ್ವಲ್ಪ ದಿನ ಮಾತ್ರ ರಾಜಕೀಯದಲ್ಲೂ ಮೇಲೆ ಇರ್ಬೋದು ನೀವು. ಇವಾಗ ನಿಮ್ಗೆ ಸರ್ಕಾರ ಉಂಟು, ನಿಮ್ಮ ಸರ್ಕಾರ ಇರುವಾಗ ನೀವು ಮೇಲ್ಗಡೆ ಇರ್ಬೋದು. ಆದ್ರೆ ಒಂದಲ್ಲ ಒಂದು ದಿನ ಏನು ಸತ್ಯ ಅಂತ ಖಂಡಿತವಾಗಿಯೂ ಜನರಿಗೆ ತಿಳಿತದೆ. ಆದ್ರಿಂದ ಸುಮ್ಮನೆ ಬಿಲ್ಲವರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಜಾತಿಯನ್ನು ತೆಗಿಬೇಡಿ. ನಾವೆಲ್ಲರೂ ಈ ಒಂದು ತುಳುನಾಡಿನಲ್ಲಿ ಬಿಲ್ಲವ, ಬಂಟ, ಆ ಜಾತಿ ಈ ಜಾತಿಯವರೆಲ್ಲ ಒಟ್ಟು ಸೇರ್ಕೊಂಡು ಬಹಳ ಅನನ್ಯತೆಯಿಂದ ಇರುವವರು. ಅದರ ಮಧ್ಯದಲ್ಲಿ ನೀವು ಜಾತಿಯನ್ನು ತಂದು ಯಾಕೆ ನಮ್ಮಲ್ಲೇ ಭಿನ್ನಮತವನ್ನು ತರ್ತೀರಿ ಅಂತ ನನ್ಗೆ ಗೊತ್ತಾಗುದಿಲ್ಲ. ದಯವಿಟ್ಟು ಈ ಕೆಲಸವನ್ನು ಇನ್ನೂ ಮಾಡಬೇಡಿ ನೀವು.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.